ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಈ ಸಂಚಿಕೆಯ ಮೂಲಕ ನಿಮ್ಮನ್ನು ಸಂಧಿಸುವುದರಲ್ಲಿ ಬಹಳ ಸಂತೋಷ. ಒಂದೇ ಒಂದು ವಿಷಯ ಈ ವಾರದಲ್ಲಿ ಬಹಳ ಮುಖ್ಯವಾದದ್ದು, ಆದರೆ ಅದಕ್ಕೆ ಅನೇಕ ಕೋನಗಳಿದೆ. ಅದರ ಕುರಿತಾಗಿ ಇವತ್ತು ನೋಡಲಿದ್ದೇವೆ. ಬನ್ನಿ ಸಂಚಿಕೆಗೆ ಹೋಗೋಣ. ಮೊದಲನೆಯದಾಗಿ ನಾವು ಯಾವ ವಿಷಯವನ್ನು ನೋಡುತ್ತೇವೋ ಅದಕ್ಕಿಂತ ಮುಂಚೆ ಅದರ ಹಿಂದೆ ಇರುವಂತಹ ಕೆಲವು ವಿಷಯ ನೋಡೋಣ. ಸೆಪ್ಟೆಂಬರ್ 22, 23, 24 ಈ 3 ದಿನಗಳು, ನಿರ್ದಿಷ್ಟವಾಗಿ ಈ 3 ದಿನಗಳ ಕುರಿತಾಗಿ ಒಂದು ವದಂತಿ, ಅನೇಕ ಸುದ್ದಿಗಳು ಈ ಸಂದೇಶದ ಕುರಿತಾಗಿ ಹೋಗುತ್ತಾ ಇದೆ. ಇದು ಯಾವುದರ ಕುರಿತು ಎಂದು ನೋಡುವುದಾದರೆ, ಈ 22, 23, 24ನೇ ತಾರೀಕಿನಲ್ಲಿ ಮೊದಲನೆಯ ಇಂಪಾರ್ಟೆನ್ಸ್ ಯಾವುದಕ್ಕೆ ಕೊಟ್ಟರು ಅಂದರೆ ಯೇಸು ಬರಲಿದ್ದಾರೆ ಎಂಬುದಾಗಿ. ಕೆಲವರು 22ನೇ ತಾರೀಕು ಬರುತ್ತಾರೆ ಅಂದರು, ಕೆಲವರು 23ನೇ ತಾರೀಕು ಅಂದರು. ಇಲ್ಲಿ ಯೇಸು ಬರಲಿದ್ದಾರೆ ಎಂಬುದಾಗಿ ಯಾಕೆ ಅವರು ಹೇಳಿದ್ರು ಎಂಬುದಾಗಿ ಅದಕ್ಕೆ ಕಾರಣ ನಂತರ ಹೇಳುತ್ತೇನೆ. ಈಗ ಯೇಸು ಬರಲಿದ್ದಾರೆ ಎಂಬುದಾಗಿ ಡೇಟ್ ಹೇಳುವವರ ಕುರಿತಾಗಿ ನೀವು ಸ್ವಲ್ಪ ಅರ್ಥ ಮಾಡಿಕೊಳ್ಳಬೇಕು. ವಾಕ್ಯದಲ್ಲಿ ಸ್ಪಷ್ಟವಾಗಿದೆ, ಅವರು ನೆನೆಸದ ಗಳಿಗೆಯಲ್ಲಿ ಬರುತ್ತಾರೆ. ಮನುಷ್ಯಕುಮಾರನು ನಾವು ನೆನೆಸದ ಗಳಿಗೆಯಲ್ಲಿ ಬರುತ್ತಾರೆ. ಆ ರೀತಿಯಾಗಿರುವಾಗ ಈ ದಿನಗಳ ಕುರಿತಾಗಿ ನಾವು ಗೆಸ್ಸಿಂಗ್ ಅಷ್ಟು ಮಾತ್ರವಲ್ಲದೆ ಹೆಚ್ಚು ಕಮ್ಮಿ ಕ್ರಿಸ್ತಶಕ 40ರಿಂದಲೇ ಯೇಸು ಬರಲಿದ್ದಾರೆ ಎನ್ನುವಂಥ ಡೇಟನ್ನು ಹೇಳುತ್ತಲೇ ಇದ್ದಾರೆ. ಇವತ್ತು ಬರುತ್ತಾರೆ, ನಾಳೆ ಬರುತ್ತಾರೆ ಎಂದು. ಸತ್ಯವೇದದಲ್ಲಿ ಹೀಗಿದೆ, ಇದಲ್ಲದೆ ಆ ದಿನದ ವಿಷಯವಾಗಲಿ ಆ ಗಳಿಗೆಯ ವಿಷಯವಾಗಲಿ ನನ್ನ ತಂದೆಗೆ ತಿಳಿಯುವುದೇ ಹೊರತು ಮತ್ತಾರಿಗೂ ತಿಳಿಯದು, ಪರಲೋಕದಲ್ಲಿರುವ ದೂತರಿಗೂ ತಿಳಿಯದು, ಮಗನಿಗೂ ತಿಳಿಯದು. ಈ ರೀತಿ ಇರುವಾಗ ಈ ಯೇಸು ಬರಲಿದ್ದಾರೆ. ಕೆಲವರೆಲ್ಲ ಫೋನ್ ಮಾಡಿ ಕೇಳುತ್ತಾರೆ. ನಾವು ಅನೇಕ ವಿಡಿಯೋಸ್ಗಳಲ್ಲೇ ಹೇಳಿದ್ದೇವೆ, ಯೇಸು ಬರಲಿರುವಂಥ ಡೇಟ್ ಗೊತ್ತಿಲ್ಲ, ಆದರೆ ನಾವು ಯಾವಾಗಲೂ ಕೂಡ ಸಿದ್ಧರಾಗಿರಬೇಕು. ಇವತ್ತೇ ಬರುತ್ತಾರೆ ಎನ್ನುವಂಥ ಎದುರು ನೋಡುವಿಕೆಯಿಂದ ಯಾವಾಗಲೂ ಕಾದಿರಬೇಕು. ಕೆಲವರು ಫೋನ್ ಮಾಡಿ, ಅದೆಲ್ಲ ಸರಿ ಬ್ರದರ್, ನೀವು ಹೇಳೋದೆಲ್ಲ, ಒಂದು ವೇಳೆ ಆ ದಿನ ಇವತ್ತೇ ಆಗಿರಬಹುದೇನೋ ಎಂದು ಹೇಳಿ 2 ದಿನದ ಹಿಂದೆ ಕೇಳಿದ್ರು 20ನೇ ತಾರೀಕು. ಅದಕ್ಕೆ ನಾನು ಹೇಳಿದೆ 24ನೇ ತಾರೀಕು ತನಕ ವೆಯ್ಟ್ ಮಾಡಬೇಡಿ, ಇವತ್ತೇ ವೆಯ್ಟ್ ಮಾಡಿ, ಯಾವಾಗ ಬೇಕಾದರೂ ಅವ್ರು ಬರುತ್ತಾರೆ ನೆನೆಸದ ಗಳಿಗೆಯಲ್ಲಿ. ಸೊ ಈ ಡೇಟ್ ಎಲ್ಲ ಕೊಡುವಾಗ ಒಂದು ರೀತಿಯಾದಂತಹ ನೆಗೆಟಿವಿಟಿ ನಿಮ್ಮಲ್ಲಿ ಕ್ರಿಯೇಟ್ ಮಾಡಿ ಬರುತ್ತಾ ಇದ್ದಾರೆ. ಏನಂದ್ರೆ, ನಮ್ಮೂರಲ್ಲಿ ಒಂದು ಕತೆ ಹೇಳುತ್ತಾರೆ, ಹುಲಿ ಬರುತ್ತದೆ ಎನ್ನುವಂತ ಕತೆ. ಹುಲಿ ಬರುತ್ತದೆ, ಹುಲಿ ಬರುತ್ತದೆ ಅಂತ ಸುಮ್ಮನೆ ಹೇಳುತ್ತಲೇ ಇದ್ರು. ಒಂದು ದಿನ ನಿಜವಾಗಿ ಹುಲಿ ಬಂತು. ಬರುವಾಗ ಜನರೆಲ್ಲ ಅಸಡ್ಡೆಯಾಗಿದ್ದರು, ಆದರೆ ಹುಲಿ ಬಂತು. ಅದೇ ರೀತಿಯಾಗಿ ಯೇಸು ಕ್ರಿಸ್ತನು ಈ ಡೇಟಲ್ಲೇ ಬರುತ್ತಾರೆ ಎನ್ನುವಂಥದ್ದು ಇದು ಕೂಡ ಒಂದು ರೀತಿಯಾದಂತಹ ಸೈತಾನನ ತಂತ್ರವೇ. ನಮ್ಮ ದೇಶದಲ್ಲೇ ಇದ್ದಾರೆ, ಕರ್ನಾಟಕದಲ್ಲಿ ಈ ರೀತಿ ಹೇಳುವವರು ಇದ್ದಾರೆ. ಈ ರೀತಿಯಾಗಿ ಬರುತ್ತಾರೆ, ಈ ಡೇಟಲ್ಲಿ ಬರುತ್ತಾರೆ, ಕನ್ಫರ್ಮ್ ಆಗಿ ಬರುತ್ತಾರೆ. ಒಂದು ಪುಸ್ತಕದಲ್ಲಿ ಓದ್ದೆ, ಯೇಸುವಿಗೆ ಹೇಳದೇ ಇರುವಂತದನ್ನು ತಂದೆ ನನಗೆ ಹೇಳಿದ್ದಾರೆ ಎಂದು ಬರೆದಿದ್ದಾರೆ.
ದಯವಿಟ್ಟು ವಿಶ್ವಾಸಿಗಳಿಗೆ ಹೇಳುತ್ತೇನೆ, ಯಾವುದೇ ಕಾರಣಕ್ಕೂ ಇಂತಹ ವಿಷಯಗಳ ನಿಮಿತ್ತ ವಂಚನೆಗೊಳಗಾಗಬೇಡಿ. ಯೇಸು ಬರಲಿದ್ದಾರೆ ಎನ್ನುವಂಥ ಡೇಟು ಇವತ್ತಲ್ಲ, ಇನ್ನೂ ಈ ರೀತಿ ಅನೇಕ ಹೇಳುತ್ತಾರೆ. ದೇವರ ಬರೋಣ ಸಮೀಪವಾಗುವಾಗ ಈ ರೀತಿ ಡೇಟ್ ಅನೇಕ ಹೇಳುತ್ತಾರೆ. ನಿಮಗೆ ಒಂದು ಹಂತದಲ್ಲಿ ಸೈತಾನನು ಏನ್ ಮಾಡುತ್ತಾನೆ ಅಂದ್ರೆ ಅದರ ಮೇಲೆ ಒಂದು ಅಸಡ್ಡೆಯನ್ನು ಉಂಟು ಮಾಡುತ್ತಾನೆ. ಏ ಹೋಗಪ್ಪ, ಯಾವಾಗಲೂ ಈ ರೀತಿಯಾಗಿ ನೀವು ಹೇಳ್ತಾ ಇದ್ದೀರಾ ಎಂಬುದಾಗಿ. ದಯವಿಟ್ಟು ಆ ದಿನದ ಕುರಿತಾಗಿ, ಆ ದಿನವು ತಂದೆಯ ಅಧೀನದಲ್ಲಿದೆ. ಅದು ನೆನೆಸದ ಗಳಿಗೆಯಲ್ಲಿ ಬರುತ್ತದೆ. ಅದು ಬೆಳಗ್ಗೆನೋ ಸಂಜೆನೋ ಮಧ್ಯಾಹ್ನನೋ ಯಾವಾಗಲೂ ಬರುತ್ತದೆ. ಕ್ಷಣ ಮಾತ್ರದಲ್ಲಿ ರೆಪ್ಪೆ ಬಡಿಯುವಷ್ಟರಲ್ಲಿ ನಾವು ರೂಪಾಂತರಗೊಳ್ಳುತ್ತೇವೆ ಅಷ್ಟೇನೆ. ಅದು ಯಾವ ಡೇಟ್ ಬೇಕಾದರೂ ಆಗಿರಬಹುದು. ಅದು ಇದೇ ಡೇಟ್ ಎಂಬುದಾಗಿ ಅದಕ್ಕಾಗಿ ಕಾದಿರಬೇಡಿ. ನಾನು ಯಾವಾಗಲೂ ಕಾದಿರುತ್ತೇನೆ. ನಾನು ಯೇಸು ಬರುವಾಗ ಅವರೊಂದಿಗೆ ಹೋಗುತ್ತೇನೆ. ಒಂದೊಂದು ದಿನವೂ ಕಾದಿರಬೇಕು ಅಷ್ಟೇ ಡೇಟು. ಸೊ ಈ ಸೆಪ್ಟೆಂಬರ್ 22 ಹಾಗೂ 23ನೇ ತಾರೀಕು ಯೇಸು ನಿಶ್ಚಯವಾಗಿ ಬರಲಿದ್ದಾರೆ ಎಂಬುದಾಗಿ ಒಂದು ದೊಡ್ಡ ಗುಂಪು ಇದನ್ನು ನಂಬಿ ಇದ್ದರು. ಈ ಬಾರಿ ಇದನ್ನು ಹೇಳಿದ್ದು ಯಾರಂದರೆ ಆಫ್ರಿಕಾದಲ್ಲಿರುವಂಥ ಒಬ್ಬ ಪಾಸ್ಟರ್ ಇದನ್ನು ಹೇಳಿದ್ದಾರೆ. ಆದರೆ ಈಗ ಅವ್ರು ಏನು ಹೇಳುತ್ತಾರೆ, ಅದಕ್ಕೆ ಏನಾದರೂ ಒಂದು ಕಾರಣ ಹೇಳುತ್ತಾರೆ. ಇದೇ ರೀತಿ ನಮ್ಮ ಊರಿನವರು ಒಂದು ಸಾರಿ ಹೇಳಿ ಅದಕ್ಕೆ ಕಾರಣ ಹೇಳಿದ್ರು. ಈ ರೀತಿ ಹೇಳುತ್ತಲೇ ಇರುತ್ತಾರೆ. ಆದ್ದರಿಂದ ದಯವಿಟ್ಟು ಇದನ್ನು ನಂಬಬೇಡಿ. ಈ ಒಂದು ಸೆಪ್ಟೆಂಬರ್ ತಿಂಗಳಿನ 2025 22ರಿಂದ 24ನೇ ತಾರೀಕಿನವರೆಗೂ ನಡೆದಿರುವ ಮುಖ್ಯವಾದ ವಿಷಯ ಏನೆಂಬುದಾಗಿ ನಮ್ಮ ಮುಂದೆ ನೋಡೋಣ. ಎರಡನೆಯದಾಗಿ ಇದೇ ಡೇಟಲ್ಲಿ ಇನ್ನೊಂದು ಕಾರ್ಯ ನಡೆಯಿತು. ಎಲ್ಲಿ ಎಂದು ಕೇಳುವುದಾದರೆ ಇಸ್ರಾಯೇಲ್ ದೇಶದಲ್ಲಿ ರೋಷ್ ಅಜಾನ ಎಂದು ಹೇಳುತ್ತಾರೆ, ಅವರ ನ್ಯೂ ಇಯರ್. ಇದು ಯಾಜಕಕಾಂಡ ಪುಸ್ತಕ 23ನೇ ಅಧ್ಯಾಯದಲ್ಲಿ 23ನೇ ವಾಕ್ಯದಿಂದ ನೀವು ಓದಬಹುದು. ಅಂದರೆ 7ನೆಯ ತಿಂಗಳಿನ ಮೊದಲನೆಯ ದಿನದಲ್ಲಿ ಆ ವಿರಾಮ ದಿನ ಅಥವಾ ಆ ದಿನವನ್ನು ದೇವರು ಕೊಂಡಾಡುವುದಕ್ಕೆ ಹೇಳುತ್ತಾರೆ. 10 ದಿನ ಕೊಂಡಾಡುವುದಕ್ಕೆ ಹೇಳುತ್ತಾರೆ. ಈ 10 ದಿನವೇ ಅವರು ರೋಷ್ ಅಸಾನ ಎಂಬುದಾಗಿ ಹೇಳುತ್ತಾರೆ. ಇದು ಬ್ಯಾಬಿಲೋನಿನ ದಾಸತ್ವದ ನಂತರವಾಗಿ ಬಂದಂತ ಕಾರ್ಯ ಎಂಬುದಾಗಿ ಹೇಳಲ್ಪಡುತ್ತದೆ. ಆಗಲೇ ಅವರು ನ್ಯೂ ಇಯರ್ ಆಗಿ ಅದನ್ನು ಕೊಂಡಾಡುತ್ತಾರೆ. ಅದನ್ನೇ ಹಬ್ಬದ ದಿನಗಳಾಗಿ ಕೊಂಡಾಡುತ್ತಾರೆ. ಯಾಕಂದ್ರೆ ಅವರಿಗೆ ಹಬ್ಬದ ದಿನಗಳನ್ನು ದೇವರು ಹೇಳಿದ್ರು, ಕಾರಣ ಹೇಳಿಲ್ಲ. ಯಾಕಂದ್ರೆ ಪಸ್ಕ ಕೊಯ್ಯಲ್ಪಟ್ಟ ಕಾರಣ ಅವರಿಗೆ ಗೊತ್ತು. ಐಗುಪ್ತದಿಂದ ಅವರು ಬಿಡುಗಡೆ ಆದ್ರು. ಆನಂತರ ಅವ್ರಿಗಿರುವಂತಹ ದೋಷ ಪರಿಹಾರ ಹಬ್ಬ, ಆನಂತರ ಪ್ರಥಮ ಫಲದ ಹಬ್ಬ. ಇದರ ಅರ್ಥ ಅವರಿಗೆ ಗೊತ್ತಿಲ್ಲ. ಯಾಕಂದ್ರೆ ಆನಂತರ ಅದು ನಡೆಯಲಿಲ್ಲ. ಪ್ರಥಮ ಫಲದ ಹಬ್ಬ ಅಂದ್ರೆ ಏನು ಅಂದ್ರೆ, ದೇವರು ಹೇಳುತ್ತಾರೆ, ನಾನು ನಿಮಗೆ ಕೊಡುವ ದೇಶದಲ್ಲಿ ನೀವು ಸೇರಿದ ನಂತರ ಅಲ್ಲಿನ ಜವೆಗೋಧಿಯ ಪೈರನ್ನು ಕೊಯ್ಯುವಾಗ ಪ್ರಥಮ ಫಲದ ಸಿವುಡನ್ನು ಯಾಜಕನ ಬಳಿಗೆ ತಂದೊಪ್ಪಿಸಬೇಕೆಂದು. ಅವರು ಇನ್ನೂ ಹೋಗಿಲ್ಲ, ಇಸ್ರಾಯೇಲ್ ದೇಶಕ್ಕೆ, ಅರಣ್ಯದಲ್ಲೇ ಇದ್ದಾರೆ. ಆಗಲೇ ಇದನ್ನು ಕೊಟ್ಟರು. ಅದಕ್ಕೆ ಹೇಳುತ್ತೇನೆ, ಒಂದು ಹಬ್ಬ ಮಾತ್ರ ಅವರಿಗೆ ಆಗ ಮುಗ್ದಿತ್ತು. ಸೊ ಇನಿ ಬರುವಂತ ಹಬ್ಬಗಳೆಲ್ಲ ಅವರು ಮುಂದೆ ಮಾಡಬೇಕಾದಂತದ್ದಾಗಿತ್ತು. ನಾವು ಯಾಕೆ ಆ ಹಬ್ಬಗಳ ಕುರಿತಾಗಿ ನೋಡುತ್ತಾ ಇದ್ದೇವೆ ಅಂದ್ಕೊಂಡ್ರ? ಕೊಲೊಸ್ಸೆಯರಿಗೆ ಬರೆಯುವಾಗ 2ನೇ ಅಧ್ಯಾಯದಲ್ಲಿ ಪೌಲನು ಹೇಳುತ್ತಾರೆ, ಹಬ್ಬ, ಅಮಾವಾಸ್ಯೆ, ಸಬ್ಬತ್ತು ಎಂಬುವುಗಳ ವಿಷಯದಲ್ಲಿ ನಿಮ್ಮನ್ನು ದೂಷಿಗಳೆಂದು ಯಾರು ಎಣಿಸಬಾರದು, ಇದರ ನಿಜ ಸ್ವರೂಪ ಕ್ರಿಸ್ತನೇ ಎಂದು ಇದೆ. ಸೊ ನಾವು ನೋಡುತ್ತಾ ಇರುವುದು ಈ ಹಬ್ಬಗಳ ಕಾನ್ಸೆಪ್ಟ್ ಅಲ್ಲ, ಅದರ ಹಿಂದೆ ಇರುವಂತಹ ಕ್ರೈಸ್ಟ್ ಕಾನ್ಸೆಪ್ಟ್. ಈ ರೋಷ್ ಅಜಾನ ಎಂಬುದಾಗಿ ಹೇಳುವಂತ ತುತ್ತೂರಿ ಹಬ್ಬ ಅಥವಾ ನ್ಯೂ ಇಯರ್, ಈ ಹಬ್ಬವು ಯಾವುದರ ಕುರಿತಾಗಿ ಸೂಚಿಸುತ್ತದೆ ಅಂದರೆ, ಯೇಸು ಬರುವಾಗ ತುತ್ತೂರಿ ಊದುತ್ತಾರೆ. ಆನಂತರ 7 ವರ್ಷ ಉಪದ್ರವ ಕಾಲ ಇದೆ ಅಲ್ವಾ? ಆನಂತರ ನೋಡುವುದಾದರೆ ಆ 7 ವರ್ಷ ಉಪದ್ರವ ಕಾಲವೇ ಆರಿಸಿಕೊಳ್ಳಲ್ಪಟ್ಟವರ ನಿಮಿತ್ತ ಕಡಿಮೆಯಾಗುತ್ತದೆ. ಅದು 7 ವರ್ಷವಾಗಿ ಮಾರ್ಪಡುತ್ತದೆ. ಯಾಕಂದ್ರೆ ದೇವರು 10 ದಿನ ಕೊಂಡಾಡುವುದಕ್ಕೆ ಹೇಳಿದ್ರು. 10 ದಿನ ಅಂದ್ರೆ 10 ವರ್ಷ, ಆದ್ರೆ ಅದು 7 ವರ್ಷವಾಗಿ ಮಾರ್ಪಡುತ್ತದೆ. ಆನಂತರ ಸುಕ್ಕೋತ್ ಗೂಡಾರ ಹಬ್ಬ, ಅದು 1000 ವರ್ಷದ ಆಳ್ವಿಕೆ. ಹೀಗೆ ಸತ್ಯವೇದ ಪಂಡಿತರು ಹೇಳುತ್ತಾರೆ. ಸೊ ಆ ರೀತಿಯಾಗಿರುವಾಗ ಆ ದಿನ, ಸೊ ಸೆಪ್ಟೆಂಬರ್ 22, 23 ಈ ವರ್ಷ ನೋಡುವುದಾದರೆ ಈ ತುತ್ತೂರಿ ಹಬ್ಬ ಬರುತ್ತದೆ. ಈಗಾಗಲೇ ಯೇಸು ಬರುತ್ತಾರೆ ಅನ್ನುವಂಥ ಕಾನ್ಸೆಪ್ಟ್ಗೆ ಏನ್ ಕಾರಣ ಅಂದ್ರೆ, ಈ ತುತ್ತೂರಿ ಊದಲ್ಪಡುವಾಗ ನಮ್ಮೆಲ್ಲರಿಗೂ ಗೊತ್ತು, 1 ಥೆಸಲೋನಿಕ 4:16-17 1 ಕೊರಿಂಥ 15ನೇ ಅಧ್ಯಾಯದಲ್ಲಿ ಇದೆಯಲ್ವಾ, ಕಡೆಯ ತುತ್ತೂರಿ ಧ್ವನಿಸುವಾಗ ಕರ್ತನು ತಾನೇ ಆಜ್ಞಾಘೋಷದೊಡನೆಯೂ ಪ್ರಧಾನ ದೂತನ ಶಬ್ದದೊಡನೆಯೂ ದೇವರ ತುತ್ತೂರಿ ಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಸೊ ಆ ತುತ್ತೂರಿಯ ಹಬ್ಬದೊಂದಿಗೆ ಕಂಪೇರ್ ಮಾಡಿದ್ರು ಮಾಡಿ ಅವರು ಈ ದಿನದಲ್ಲೇ ಬರಲಿದ್ದಾರೆ ಎಂಬುದಾಗಿ ಹೇಳಿ ಇಸ್ರಾಯೇಲ್ಯರ ಆ ಹಬ್ಬವು ವಿಮರ್ಶೆಯಾಗಿ ಆಚರಿಸಲ್ಪಟ್ಟಿತು. ಇಸ್ರಾಯೇಲ್ಯರು ಆಚರಿಸಿದ್ದು ಯೇಸುವಿನ ಬರುವಿಕೆಗಾಗಿ ಅಲ್ಲ, ಅವರು ಬ್ಯಾಬಿಲೋನ್ ದಾಸತ್ವದಿಂದ ಬಿಡುಗಡೆಯಾಗಿದ್ದಕ್ಕಾಗಿ ಆ ರೋಷ್ ಹಜಾನ ಆಚರಿಸುತ್ತಾರೆ. ಆದರೆ ನಾವು ಅದರೊಂದಿಗೆ ಲಿಂಕ್ ಮಾಡಿದ್ವಿ, ಈ ಬರುವಿಕೆಯನ್ನು ಅದರೊಂದಿಗೆ ಸೇರಿಸಿಕೊಂಡ್ವಿ. ಸೊ ಈ ತುತ್ತೂರಿ ಹಬ್ಬ ಬರುವಾಗ ಅವರು ಬರುತ್ತಾರೆ ಎಂಬುದಾಗಿ ಅವರು ಅಂದುಕೊಂಡಿದ್ದಾರೆ. ಹಾಗೆ ನೋಡುವುದಾದ್ರೆ ಅದು ಮುಂಚಿತವಾಗಿ ಗೊತ್ತಿದೆ ಅಲ್ವಾ. ಈಗ 2026ರಲ್ಲಿ ಹಬ್ಬ ಯಾವಾಗ ಎಂಬುದಾಗಿ ಅವರು ಡೇಟ್ ಕೊಟ್ಟಿದ್ದಾರೆ. ಹಾಗಾದ್ರೆ ಇನ್ನೊಂದು ಸಾರಿ ಬರುವಾಗ ಮುಂದೆ ಇನ್ನೊಂದು ಗುಂಪು ಹೇಳುತ್ತಾರೆ ಇಂತಹ ದಿನಾಂಕದಲ್ಲಿ ಯೇಸು ಬರುತ್ತಾರೆ ಎಂದು, ಯಾಕಂದ್ರೆ ಆಗ ಹಬ್ಬ ಇರುತ್ತದೆ. ಸೊ ತುತ್ತೂರಿಯ ಹಬ್ಬ ಬಂದಿರುವುದರಿಂದ ಅವತ್ತು ಇವರು ವಿಶೇಷವಾಗಿ ಆಚರಿಸುತ್ತಾರೆ. ಇಸ್ರಾಯೇಲ್ಯರ ಪ್ರಕಾರ ಈ 7 ಹಬ್ಬಗಳಲ್ಲಿ ಅವರ ಕಾನ್ಸೆಪ್ಟ್ ಇದೆ. ಅವರಿಗೆ ದೇವರು ಏನೋ ಒಂದು ಕಾರ್ಯ ಇಟ್ಟಿದ್ದಾರೆ, ಲೆಕ್ಕ ಇದೆ. ಯಾಕಂದ್ರೆ ಅವರಿಗೆ ಈ ಹಬ್ಬ ಮುಗಿದಿದೆ, ಪಸ್ಕಾ ಹಬ್ಬವು ಮುಗಿದಿದೆ, ಪಾಪ ನಿವಾರಣೆ ಹಬ್ಬ ಮುಗಿಯಿತು. ಆನಂತರ ಪ್ರಥಮ ಫಲದ ಹಬ್ಬ. ಈ ಪ್ರಥಮ ಫಲದ ಹಬ್ಬ ನೋಡುವುದಾದರೆ ಕೂಡಲೇ ಮುಗಿಯುವುದಿಲ್ಲ, ಅದಕ್ಕೆ ಕ್ರಿಸ್ತನೇ ಪ್ರಥಮ ಫಲ ಅಲ್ಲಿ ಆರಂಭವಾಗುತ್ತದೆ. ಸೊ ಈ ಕಾನ್ಸೆಪ್ಟ್ ಅನೇಕ ಕನ್ಫ್ಯೂಷನ್ಸ್ ಎಲ್ಲ ಇದೆ. ಇದನ್ನು ಇಟ್ಟುಕೊಂಡು ಒಂದು ಗುಂಪು ಬರುತ್ತಾರೆ ಎಂಬುದಾಗಿ ಹೇಳುತ್ತಾ ಇದೆ. ಸೊ ಆ 22, 23, 24ರಲ್ಲೇ ಇಸ್ರಾಯೇಲ್ಯರ ನ್ಯೂ ಇಯರ್ ಅಂದರೆ ರೋಷ್ ಹಜಾನ ನಡೆಯಿತು. ಮುಂದೆ ಅದೇ 22, 23, 24ರಲ್ಲೇ ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಕೂಡ ನಡೆಯಿತು. ಅದೇನೆಂಬುದಾಗಿ ನೋಡೋಣ. ಇದೇನೆಂದು ಕೇಳುವುದಾದರೆ ನ್ಯೂಯಾರ್ಕಲ್ಲಿ UN council, ಬಹಳ ಮುಖ್ಯವಾದಂತಹ ಕೌನ್ಸಿಲ್, ಇವರೆಲ್ಲರೂ ಒಟ್ಟಾಗಿ ಕೂಡಿ ಬಹಳ ಮುಖ್ಯವಾದ ತೀರ್ಮಾನ ತೆಗೆದುಕೊಳ್ಳುತ್ತಾರೆ. ಯಾವುದರ ಕುರಿತಾಗಿ ಅಂದರೆ ಇದು ಇಸ್ರಾಯೇಲ್ಗೆ ಸಂಬಂಧಪಟ್ಟದ್ದು. ಏನೆಂದರೆ ಪ್ಯಾಲೆಸ್ತೀನ್ ದೇಶವನ್ನು ಪ್ರತ್ಯೇಕ ದೇಶವಾಗಿ ಅಂಗೀಕರಿಸುವುದು. ಈ ಪ್ರತ್ಯೇಕ ದೇಶವಾಗಿ ಅಂಗೀಕರಿಸುವುದೆನ್ನುವ ಕಾನ್ಸೆಪ್ಟ್ ಅನ್ನು ಅಮೆರಿಕ ಎದುರಿಸುತ್ತದೆ, ಇಸ್ರಾಯೇಲ್ ದೇಶ ಎದುರಿಸುತ್ತದೆ, ಇನ್ನೂ 6 ದೇಶಗಳು ಎದುರಿಸುತ್ತದೆ. ಹೆಚ್ಚು ಕಮ್ಮಿ 150 ದೇಶಕ್ಕೂ ಮೇಲ್ಪಟ್ಟು ಇದನ್ನು ಬೆಂಬಲಿಸುತ್ತದೆ. ಈ ಪ್ಯಾಲೆಸ್ತೀನರಿಗೆ ಪ್ರತ್ಯೇಕ ದೇಶ ಅಂದ್ರೆ ಏನೆಂದು ಕೇಳುವುದಾದರೆ ಅದಕ್ಕೆ ಒಂದು ಇತಿಹಾಸ ಇದೆ, ದೊಡ್ಡ ಇತಿಹಾಸ. ಅದನ್ನು ನಿಮಗೆ ಅರ್ಥವಾಗುವ ಹಾಗೆ 2 ನಿಮಿಷದಲ್ಲಿ ಹೇಳಬೇಕಂದ್ರೆ 1948ರಲ್ಲಿ ಇಸ್ರಾಯೇಲ್ ದೇಶಕ್ಕೂ ಸುತ್ತಲೂ ಇದ್ದ ಅರಬ್ ದೇಶಗಳಿಗೆ ಜಗಳವಾಯಿತು. ಆಗ ಇಸ್ರಾಯೇಲ್ ಪ್ರಧಾನಿ ಬೆನ್ ಕುರಿಯನ್ ಆಗಿ ಇದ್ದಂತವರು ಈ ಹೋರಾಟವನ್ನು ಒಳಗಿರುವಂತ ಅರಬ್ಬಿಯರು ಯಹೂದ್ಯರು ಒಟ್ಟಾಗಿ ಸೇರಿ ಮಾಡೋಣ, ಮುಗಿದ ನಂತರ ನಮ್ಮ ಸಮಸ್ಯೆಗಳನ್ನು ಮಾತುಕತೆಯ ಮೂಲಕ ಪರಿಹರಿಸಿಕೊಳ್ಳೋಣ ಅಂತ ಹೇಳಿದ್ರು. ಆಗ ಒಳಗೆ ಇದ್ದಂತ ಅರಬ್ಬಿಯರು, ಪ್ಯಾಲೆಸ್ತೀನರು, ಸುತ್ತಲೂ ಇದ್ದಂತ 7 ಅರಬ್ ದೇಶಗಳು ಅವರನ್ನು ನಂಬಿ ಅವರೆಲ್ಲರೂ ಆಚೆ ಹೋದರು. ಯುದ್ಧ ಆರಂಭವಾಯಿತು. ಹೆಚ್ಚು ಕಮ್ಮಿ 2 ವರ್ಷ ನಡೆಯಿತು. ಆ ರೀತಿ ಆಚೆ ಹೋದ ನಂತರ ಈ ಯುದ್ಧದ ಅಂತಿಮದಲ್ಲಿ ಇಸ್ರಾಯೇಲ್ ಗೆಲ್ಲುತ್ತದೆ, ಆ 5-6 ದೇಶಗಳನ್ನು ಜಯಿಸುತ್ತದೆ. ಅದು ಮುಗಿದ ನಂತರವಾಗಿ ಬೆನ್ ಕುರಿಯನ್ ಅವರು ಏನು ಹೇಳಿದ್ರಂದ್ರೆ, ಈ ಎಲ್ಲೆಗಳನ್ನೆಲ್ಲ ಮುಚ್ಚಿರಿ, ಹೊರಗೆ ಹೋದ ಪ್ಯಾಲೆಸ್ತೀನರು ಯಾರು ಒಳಗೆ ಬರಬಾರದು, ನಾವು ಅಷ್ಟು ಹೇಳಿದರೂ ಕೂಡ ಆಪತ್ತಿನಲ್ಲಿ ಬಿಟ್ಟು ಹೋದರು ಎಂಬುದಾಗಿ ಹೇಳಿದ್ರು. ಆ ಬೆನ್ ಕುರಿಯನ್ ಅವರು ಪ್ರಧಾನಿಯಾದಂತ ಎಷ್ಟೋ ಸಂದರ್ಭದಲ್ಲಿ ಅವರನ್ನು ಕೇಳಿದ್ದಾರೆ, ಮತ್ತೆ ಅವರನ್ನು ಅನುಮತಿಸಿರಿ, ಅವರು ಮಾಡಿದ್ದು ತಪ್ಪು ಎಂಬುದಾಗಿ ಕೇಳಿದ್ದಾರೆ. ಆದರೆ ಬೆನ್ ಕುರಿಯನ್ ಅನುಮತಿಸುವುದಿಲ್ಲ ಎಂದು ಹೇಳಿದ್ದಾರೆ. ಇದನ್ನು ಅವರ ಜೀವಿತದಲ್ಲಿ ಕಪ್ಪು ಚುಕ್ಕಿಯಾಗಿ ನೋಡಲಾಗುತ್ತದೆ. ಯಾರಿಗೆ? ಡೇವಿಡ್ ಬೆನ್ ಕುರಿಯನ್ ಅವರಿಗೆ. ಯಾಕಂದ್ರೆ ಅವರು ಹೇಳಿದ್ದೇನೆಂದ್ರೆ, ನಮ್ಮನ್ನು ನೀವು ಆಪತ್ತಲ್ಲಿ ಬಿಟ್ಟು ಹೋಗಿದ್ದೀರಲ್ಲ ಎಂಬುದಾಗಿ. ಯಾಕಂದ್ರೆ ಅವರು ಹೊರಗೆ ಹೋದ ನಂತರ ಮರುಭೂಮಿಯಲ್ಲಿ ವಾಸವಾಗಿದ್ದರು.
ಈ 70-75 ವರ್ಷದಿಂದ ಆ ಮರುಭೂಮಿಯಲ್ಲಿರುವಂಥ ಅವರಿಗೆ ಅನೇಕ ದೇಶಗಳವರಿಗೆ ಸಹಾಯ ಮಾಡುತ್ತದೆ, ನಿರ್ದಿಷ್ಟವಾಗಿ ಇಸ್ರಾಯೇಲ್. ಅವರೇ ಅವರಿಗೆ ಕರೆಂಟು, ಉದ್ಯೋಗ ಎಲ್ಲವನ್ನು ಕೊಡುತ್ತಿದ್ದಾರೆ. ಅಲ್ಲಿ ಕೂಡಿ ಇದ್ದಂತ ಅವರು ನಮಗೆ ಮತ್ತೆ ದೇಶ ಬೇಕು, ಒಳಗೆ ಬರಲು ಬಿಡಿ ಎಂದು ಕೇಳಿದಾಗ ಒಂದು ಕಾಲಘಟ್ಟದಲ್ಲಿ ಅವರು ಕೋರಿಕೆ ಹೇಗೆ ಬದಲಾಯಿಸಿಕೊಂಡ್ರಂದ್ರೆ, ಸರಿ ನಾವು ಇರುವಂತ ಈ ಸ್ಥಳವನ್ನೇ ದೇಶವಾಗಿ ಕೊಡಿ ಹಾಗೆ ಕೇಳಿದ್ರು. ಆಗ ಇಸ್ರಾಯೇಲ್ ಏನ್ ಹೇಳಿತು, ಅದು ನಿಮ್ಮ ಸ್ಥಳವಲ್ಲ, ಅದು ನಮ್ಮ ಸ್ಥಳವೇ, ಅಲ್ಲಿ ಇರುವುದಕ್ಕೆ ನಿಮ್ಮನ್ನು ಬಿಟ್ಟಿದ್ದೇವೆ, ಹಾಗೆ ಇರುವಾಗ ಅದನ್ನು ಹೇಗೆ ಸ್ವಂತ ಅಂದುಕೊಳ್ಳುತ್ತೀರಾ ಎಂಬುದಾಗಿ ಹೇಳಿ UN council ಅಲ್ಲಿ ಇದನ್ನು ಅಂಗೀಕರಿಸಬಾರದೆಂಬುದಾಗಿ ಇಸ್ರಾಯೇಲ್ ಹೇಳುತ್ತಾ ಇದೆ. ಇದುವೇ ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನರ ನಡುವೆ ಇರುವಂತಹ ಪ್ಯಾಲೆಸ್ತೀನಿಯರ ಇತಿಹಾಸ. ಆದರೆ ಎಲ್ಲಾ ದೇಶದವರು ಏನ್ ಹೇಳುತ್ತಾರೆ ಅಂದ್ರೆ, 75 ವರ್ಷದಿಂದ ಇದ್ದಾರೆ ಅಪ್ಪ, ಆ ದೇಶವನ್ನು ಅವರಿಗೆ ಕೊಡಿ, ಅದು ಅವರಿಗೆ ದೇಶವಾಗಿರಲಿ ಎಂದು. ಆದ್ರೆ ಇಸ್ರೇಲ್ ಏನ್ ಹೇಳುತ್ತದೆ ಅಂದ್ರೆ, ಯಾವತ್ತೂ ಅನುಮತಿಸುವುದಿಲ್ಲ, ಆ ರೀತಿ ದೇಶವೇ ಇಲ್ಲ, ಅದು ನಮ್ಮ ಸ್ಥಳ, ನಮ್ಮ ಸ್ಥಳದಲ್ಲಿ ಇರುವುದಕ್ಕೆ ಅನುಮತಿ ಕೊಟ್ಟಿದ್ದೇವೆ ಎಂದು ಹೇಳುತ್ತಿದ್ದಾರೆ. ಸೊ ಈ ಸಮಸ್ಯೆ ಲೋಕದಲ್ಲಿರುವಂತಹ ಎಲ್ಲಾ ದೇಶಗಳು, ಪ್ರಾಮುಖ್ಯವಾಗಿ ಇಂಗ್ಲೆಂಡ್, ಕೆನಡಾ, ಆಸ್ಟ್ರೇಲಿಯಾ, ಯಾಕಂದ್ರೆ ಇವರೆಲ್ಲರೂ ಕೂಡ ಒಂದು ಕಾಲದಲ್ಲಿ ಇಸ್ರೇಲ್ಗೆ ಬೆಂಬಲವಾಗಿದ್ದವರು. ಇವರೆಲ್ಲರೂ ಕೂಡ ಸೇರಿ ಆ ದೇಶವನ್ನು, ಆ ಪ್ಯಾಲೆಸ್ತೀನ್ ದೇಶವನ್ನು ಪ್ರತ್ಯೇಕ ದೇಶವಾಗಿ ಅಂಗೀಕರಿಸಿದ್ದಾರೆ. ಈಗ ದೇಶ ಬಂದ ಕೂಡಲೇ ರಾಜಧಾನಿ ಬರಬೇಕಲ್ವಾ? ರಾಜಧಾನಿ ಯಾವುದನ್ನು ಹೇಳ್ತಿದ್ದಾರೆ ಅಂದ್ರೆ, ಇಸ್ರಾಯೇಲ್ನಲ್ಲಿರುವಂತಹ ಯೆರೂಸಲೇಮನ್ನು ಎರಡು ಭಾಗವಾಗಿ ವಿಭಾಗಿಸಿ ಅದರಲ್ಲಿ ಓಲ್ಡ್ ಸಿಟಿ, ನ್ಯೂ ಸಿಟಿ ಮಾಡಿ ಈ ಓಲ್ಡ್ ಸಿಟಿಯನ್ನು ಪ್ಯಾಲೆಸ್ತೀನರಿಗೆ ರಾಜಧಾನಿಯಾಗಿ ಮಾರ್ಪಡಿಸಿ ಅನ್ನುತ್ತಿದ್ದಾರೆ. ಇದಕ್ಕೆ ಇಸ್ರೇಲ್ ಒಪ್ಪಿಕೊಳ್ಳುತ್ತಿಲ್ಲ. ಯಾಕಂದ್ರೆ ಅದನ್ನು ದೇಶವಾಗಿ ಅಂಗೀಕರಿಸುವುದ್ರೆ ಯೆರೂಸಲೇಮನ್ನು ರಾಜಧಾನಿಯಾಗಿ ಅರ್ಧ ಭಾಗವನ್ನು ಕೇಳುತ್ತಾರೆ. ಒಂದು ಗುಂಪು ಏನ್ ಹೇಳುತ್ತದೆ, ಅದನ್ನು ಕೊಟ್ಟರೆ ಸಮಾಧಾನ ಬರುತ್ತದಲ್ವಾ? ಅಲ್ಲಿ ಸಮಾಧಾನ ಬರುವುದೇ ಇಲ್ಲ. ಯಾಕಂದ್ರೆ 75 ವರ್ಷದಿಂದ ಇವರೊಳಗೆ ಸಮಾಧಾನ ಇಲ್ಲ. ಹೆಚ್ಚು ಕಮ್ಮಿ 6-7 ದೊಡ್ಡ ಯುದ್ಧಗಳೇ ನಡೆದಿದೆ. ಅದಿಲ್ಲದೆ ಎಷ್ಟೋ ತಾಕುವಿಕೆ ಎಷ್ಟೋ ನಡೆದಿದೆ. ಆ ರೀತಿ ಇರುವಾಗ ಈಗ ಕೂಡ 2023ರಲ್ಲಿ ಹಮಾಸ್ ಯುದ್ಧ ನಡೆಯಿತಲ್ವಾ? ಹೀಗೆ ಇರುವಾಗ ಸಮಾಧಾನ ಬರುವುದಿಲ್ಲ. ಸೊ ಇದಕ್ಕೆ ಪರಿಹಾರ ಇದಲ್ಲ, ಇದಕ್ಕೆ ಪರಿಹಾರ ಬೇರೆ. ಆ ರೀತಿಯಾಗಿರುವಾಗ ಇವರೆಲ್ಲರೂ ಕೂಡ ಸೇರಿ ಟೆಂಪ್ರವರಿ ಆಗಿ ಒಂದು ಪರಿಹಾರ ಕೊಡುವುದಕ್ಕೆ ತೀರ್ಮಾನಿಸಿದ್ದಾರೆ. ಕೇಳಿದ್ರೆ ಹೇಳುತ್ತಾರೆ ಅದು ಪರ್ಮನೆಂಟ್ ಎಂದು. ಪರ್ಮನೆಂಟ್ ಆಗಲ್ಲ, ಇನ್ನೂ ರಕ್ತದ ಸಮಾಧಿಯಾಗಿ ಮಾರ್ಪಡುತ್ತದೆ, ಇನ್ನೂ ಯುದ್ಧ ಅಧಿಕವಾಗುತ್ತದೆ. ಅಕ್ಕಪಕ್ಕ ದೇಶವಾಗಿರುವಾಗಲೇ ಜಗಳ ಬರುವಾಗ ಒಂದೇ ಪಟ್ಟಣದಲ್ಲಿ ಇಬ್ಬರು ಇದ್ದಾಗ ಏನಾಗುತ್ತದೆ ಯೋಚನೆ ಮಾಡಿ. ಆನಂತರ ಇವ್ರೇನ್ ಹೇಳುತ್ತಾರೆ ಅಂದ್ರೆ, UN ನ ಒಂದು ಸೈನ್ಯ ಅಲ್ಲಿ ನಿಲ್ಲಿಸುತ್ತೇವೆ ಅನ್ನುತ್ತಾರೆ. UN ಸೈನ್ಯ ನಿಂತು ಅನೇಕ ಕಡೆ ಫೇಲ್ಯೂರ್ ಆಗಿರುವುದನ್ನು ಕೂಡ ನಾವು ನೋಡಿದ್ದೇವೆ. ಸೊ ಇದು ಅಲ್ಲಿ ಹೋಗಿ ಮುಗಿಯುವುದಿಲ್ಲ. ಈ ಸೆಪ್ಟೆಂಬರ್ 22, 23, 24ರಲ್ಲೇ ಈ ಕಾರ್ಯಗಳೆಲ್ಲ ನ್ಯೂಯಾರ್ಕ್ ಅಲ್ಲಿ ಆಯಿತು. ಆದರೆ ಅಂತ್ಯ ನಿಶ್ಚಯವಾಗಿ ಈ ರೀತಿಯಾಗಿ ಇರುವುದಿಲ್ಲ. ಕಡೆಯದಾಗಿ ಒಂದು ಕಾರ್ಯವನ್ನು ನೋಡಿ ನಾವು ಮುಗಿಸೋಣ. ಈ ಒಂದು ಸಂಚಿಕೆಯಲ್ಲಿ ಇಲ್ಲಿಯ ತನಕ ಈ ಸೆಪ್ಟೆಂಬರ್ 23, 24 ಈ ಕಾರ್ಯದ ಕುರಿತಾಗಿ ನೋಡಿದ್ದೇವೆ. ಅದಕ್ಕೆ ಸಂಬಂಧವಿಲ್ಲದೆ ಇರುವಂತಹ ಇನ್ನೊಂದು ವಿಷಯ ನಾವು ಈಗಾಗಲೇ ಹೇಳಿರುವುದೇ, ಆದರೆ ಅದರ ಅಪ್ಡೇಟ್ ಅನ್ನು ನೋಡಿ ನಾವು ಮುಗಿಸಲಿದ್ದೇವೆ. ಏನೆಂದು ಕೇಳುವುದಾದರೆ, ಅಲ್ಬೇನಿಯಾ ದೇಶದಲ್ಲಿ ಈಗಾಗಲೇ ಪ್ರೈಮ್ ಮಿನಿಸ್ಟರ್ ಏನ್ ಮಾಡಿದ್ದಾರೆ, ಒಂದು AI technology ಹೊಂದಿರುವಂತಹ ಒಂದು ಡಿಯಲಾ ಎಂಬುದಾಗಿ ಹೇಳಲ್ಪಡುವಂತಹ ಒಂದು AI ಅನ್ನು ಮಿನಿಸ್ಟರ್ ಆಗಿ ಮಾಡುತ್ತೇವೆ ಎಂಬುದಾಗಿ ಹೇಳಿದ್ದಾರೆ. ಅದರ ಇಂಪ್ಲಿಮೆಂಟ್ ಆಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಅದನ್ನು ಮಾಡಿದ್ದಾರೆ, ಆರ್ಡೈನ್ ಮಾಡಿದ್ದಾರೆ. ಅಂದರೆ ಮಂತ್ರಿಯಾಗಿ ಅದು ಪ್ರಮಾಣ ಸ್ವೀಕರಿಸಿದೆ.
ಅವರು ಏನು ಹೇಳಿದ್ದಾರೆ ಅಂದ್ರೆ, ಸಂಪೂರ್ಣವಾಗಿ ಈ ರೀತಿ ಮಾಡಲಿದ್ದೇವೆ, ಅದರ ಮೊದಲ ಪ್ರಯತ್ನವೇ ಇದು. ಈಗ ಆಕೆಯನ್ನು ಮಾರ್ಪಡಿಸಿದ ಕೂಡಲೇ ಬಹಳ ದೊಡ್ಡ ವಿರೋಧತ್ವ ಅಲ್ಲಿ ಉಂಟಾಗಿದೆ. ಪಾರ್ಲಿಮೆಂಟ್ ಅಲ್ಲಿ ಅವರಿಗೆ ವಿರುದ್ಧವಾಗಿ ಅವರ ಜನರು ಎದ್ದಿದ್ದಾರೆ. ಎಲ್ಲರೂ ಪೇಪರ್ ಅನ್ನು ತೆಗೆದು ಎಸೆದು ಅವ್ರು ಏನ್ ಹೇಳುತ್ತಿದ್ದಾರೆ ಅಂದ್ರೆ, ಈ ಕತೆ ಬೇಡ, ನಮ್ಮ ಮನುಷ್ಯರಿಗೆ ಆ ಪಾರ್ಲಿಮೆಂಟ್ ಮನುಷ್ಯರೇ ಆಳ್ವಿಕೆ ಮಾಡಬೇಕು. ಇದು ಏನಾಗುತ್ತದೆ ಅಂದ್ರೆ, ಈಗ ಒಬ್ಬ ಮಂತ್ರಿ ಬರುತ್ತಾರೆ, ಅವರು ಇಡೀ ಕ್ಯಾಬಿನೆಟ್ ಅನ್ನೇ ಹಾಗೆ ಮಾರ್ಪಡಿಸುತ್ತೇನೆ ಎಂದು ಹೇಳುತ್ತಿದ್ದಾರೆ. ಅವರು ಹೇಳುವುದಕ್ಕೆ ಒಂದು ಕಾರಣ ಇದೆ. ಏನಂದ್ರೆ ಪಕ್ಷಪಾತ ನೋಡುವುದಿಲ್ಲ, ಅಂದ್ರೆ ಕೀಳು ಮೇಲು ನೋಡುವುದಿಲ್ಲ, ಕಪ್ಪು ಬಿಳುಪು, ಆಮೇಲೆ ಬಡವ ಶ್ರೀಮಂತ, ಆಮೇಲೆ ಈ ಜಾತಿ ಆ ಜಾತಿ, ಅದು ಯಾವುದನ್ನು ನೋಡುವುದಿಲ್ಲ, ಎಲ್ಲರಿಗೂ ಸಾಮಾನ್ಯವಾಗಿರುತ್ತದೆ. ಇದು ಅವ್ರು ಹೇಳುತ್ತಿರುವಂತಹ ಫಸ್ಟ್ ಪಾಯಿಂಟ್. ಎರಡನೆಯದಾಗಿ ಅವ್ರು ಯಾವ ಪಾಯಿಂಟ್ ಹೇಳುವುದಕ್ಕೆ ಬರುತ್ತಾರೆ ಅಂದ್ರೆ, ಇದಕ್ಕೆ ನಾವು ಅಧಿಕಾರ ಕೊಟ್ಟರೆ ಇದು ಲಂಚ ತೆಗೆದುಕೊಳ್ಳುವುದಿಲ್ಲ. ಸೊ ಲಂಚ ತೆಗೆದುಕೊಳ್ಳುವಂತಹ ಕಾನ್ಸೆಪ್ಟ್ ಅಳಿದು ಹೋಗುತ್ತದೆ ಎಂಬುದಾಗಿ ಹೇಳಿದ್ದಾರೆ. ಇದು ಪಾಸಿಟಿವ್ ಪಾಯಿಂಟ್. ಆದರೆ ಮಿಷನ್ ಮನುಷ್ಯರನ್ನು ಆಳ್ವಿಕೆ ಮಾಡಿದ್ರೆ ಏನಾಗುತ್ತದೆ ನೋಡಿ, ಇಲ್ಲಿ ಹೃದಯ ಎಂಬುದಾಗಿ ಇದೆ, ಅದೇ ಬಹಳ ಇಂಪಾರ್ಟೆಂಟ್. ಮನುಷ್ಯನಿಗೆ ನ್ಯಾಯಾಧಿಪತಿ ತೀರ್ಪು ಕೊಡುವಾಗಲೂ ಕೂಡ ಕಾನೂನು ಒಂದು ಕಡೆ ಇದ್ದರೂ ಕೂಡ ಅವರ ಹೃದಯ ಎಂಬುದಾಗಿ ಇದೆ, ಅದರ ಅಡಿಪಾಯದಲ್ಲಿ ಮನಸ್ಸಾಕ್ಷಿ ಎಂಬುದಾಗಿದೆ ಅಲ್ವಾ? ಆದ್ರೆ ಇದಕ್ಕೆ ಅದಿರೋದಿಲ್ಲ ಅಲ್ವಾ? ಸೊ ಮನುಷ್ಯರನ್ನದು ಕ್ರೂರವಾಗಿ ನಡೆಸುತ್ತದೆ. ಒಂದು ದಿನ ಈಗ ಇರುವಂತ ಮಿನಿಸ್ಟರ್ ಎಲ್ಲ AI ಆಗಿ ಮಾರ್ಪಟ್ರು ಅಂತ ಇಟ್ಕೊಳ್ಳಿ. ಒಬ್ಬ ಪ್ರೈಮ್ ಮಿನಿಸ್ಟರ್ AI ಆಗಿ ಮಾರ್ಪಡುತ್ತಾರೆ. ಇದನ್ನೇ ನಾವು ಅನೇಕ ದಿನದಿಂದ ಹೇಳುತ್ತಿದ್ದೇವೆ. AI ಆಗಿ ಮಾರ್ಪಡುತ್ತಾರೆ. ಆಗ ಏನಾಗುತ್ತದೆ ನೋಡಿ, ಟೋಟಲ್ AI cabinet ಮನುಷ್ಯರನ್ನೇ ಆಳ್ವಿಕೆ ಮಾಡುತ್ತದೆ. ಆ ದಿನ ಹೇಗೆ ಇರುತ್ತದೆ? ಡಿಕ್ಟೇಟರ್ಶಿಪ್ ಬಹಳ ದೊಡ್ಡ ಸರ್ವಾಧಿಕಾರವಾಗಿ ಇರುತ್ತದೆ. ಸೊ ಅದನ್ನು ಬೇಡ ಎಂಬುದಾಗಿ ಅವರೆಲ್ಲರೂ ಕೂಡ ತಡೆಯುತ್ತಿದ್ದಾರೆ. ಆದರೆ ಇದೇ ನಡೆಯುತ್ತದೆ. ನಂತರ ಇದನ್ನು ಎಲ್ಲಾ ದೇಶಗಳು ಅಕ್ಸೆಪ್ಟ್ ಮಾಡುತ್ತದೆ. ಒಂದು ಸೆಲ್ ಫೋನ್ ಬರುವಾಗ ಲಕ್ಸುರಿಯಾಗಿ ಬಂದಿತು. ಇಂದು ಸೆಲ್ ಫೋನ್ ಹೇಗೆ ಅತ್ಯವಶ್ಯಕವಾಗಿ ಮಾರ್ಪಟ್ಟು ಮನುಷ್ಯರ ಜೀವಿತವನ್ನು ಆಳ್ವಿಕೆ ಮಾಡುತ್ತಿದೆಯೋ ಅದೇ ರೀತಿಯಾಗಿ AI ಟೆಕ್ನಾಲಜಿಯು ಒಂದು ದಿನ ಮನುಷ್ಯರನ್ನು ಅದು ಆಳ್ವಿಕೆ ಮಾಡುತ್ತದೆ. ಕರ್ತನ ಚಿತ್ತವಾದರೆ, ದೇವರ ಬರೋಣ ತಡವಾದರೆ ಇನ್ನೊಂದು ಸಂಚಿಕೆಯಲ್ಲಿ ನಿಮ್ಮನ್ನು ಸಂಧಿಸುತ್ತೇವೆ. God bless you.